ಬ್ರಹ್ಮಪುತ್ರ ನದಿ ಇದು ಯಾವ ದೇಶಗಳ ಮೂಲಕ ಹರಿಯುತ್ತದೆ? ಬ್ರಹ್ಮಪುತ್ರ ನದಿ ಇದು ಚೀನಾ, ಭಾರತ, ಬಾಂಗ್ಲಾದೇಶಗಳ ಮೂಲಕ ಹರಿಯುತ್ತದೆ. ಬ್ರಹ್ಮಪುತ್ರ ಕಣಿವೆಯು ಪ್ರಾಥಮಿಕವಾಗಿ ಭಾರತದ ಯಾವ ರಾಜ್ಯದಲ್ಲಿದೆ? ಬ್ರಹ್ಮಪುತ್ರ ಕಣಿವೆ ಇದು ಪ್ರಾಥಮಿಕವಾಗಿ ಯಾವ ರಾಜ್ಯದಲ್ಲಿ ಇದೆ? ಬ್ರಹ್ಮಪುತ್ರ ಕಣಿವೆ ಇದು ಪ್ರಾಥಮಿಕವಾಗಿ ಭಾರತದ ಅಸ್ಸಾಂ ರಾಜ್ಯದಲ್ಲಿ ಕಂಡುಬರುತ್ತದೆ. ಬ್ರಹ್ಮಪುತ್ರ ನದಿಯನ್ನು ಟಿಬೆಟ್ನಲ್ಲಿ ಅಥವಾ ಚೀನಾದಲ್ಲಿ ಯಾವ ಹೆಸರಿನಿಂದ ಕರೆಯಲಾಗುತ್ತದೆ? ಯಾರ್ಲುಂಗ್ ತ್ಸಾಂಗೋ ಎಂದು ಚೀನಾದಲ್ಲಿ ಇದನ್ನು ಕರೆಯಲಾಗುತ್ತದೆ. ಈ ಕೆಳಗಿನ ಯಾವ ನದಿಗಳು ಬ್ರಹ್ಮಪುತ್ರ ನದಿಯ ಪ್ರಮುಖ ಉಪನದಿಯಾಗಿದೆ? ಕೆಳಗಿನ ಯಾವ ನದಿ ಬ್ರಹ್ಮಪುತ್ರ ನದಿಯ ಉಪನದಿಯಾಗಿದೆ? ತೀಸ್ತಾ. ಈ ತೀಸ್ತಾ ನದಿಯು ಬ್ರಹ್ಮಪುತ್ರ ನದಿಯ ಉಪನದಿಯಾಗಿದೆ. ಬ್ರಹ್ಮಪುತ್ರ ಕಣಿವೆಯನ್ನು ಒಟ್ಟು ಎಷ್ಟು ಪ್ರದೇಶಗಳಾಗಿ ವಿಂಗಡಿಸಬಹುದು? ಬ್ರಹ್ಮಪುತ್ರ ಕಣಿವೆಯನ್ನು ಒಟ್ಟು ಮೂರು ಪ್ರದೇಶಗಳಾಗಿ ವಿಂಗಡಿಸಬಹುದು. ಒಂದು ಪಶ್ಚಿಮ ಬ್ರಹ್ಮಪುತ್ರ ಕಣಿವೆ, ಮಧ್ಯ ಬ್ರಹ್ಮಪುತ್ರ ಕಣಿವೆ ಮತ್ತು ಪೂರ್ವ ಬ್ರಹ್ಮಪುತ್ರ ಕಣಿವೆ ಎಂದು ಮೂರು ಪ್ರದೇಶಗಳಾಗಿ ವಿಂಗಡಿಸಬಹುದು.
ಕೆಳಗಿನ ಯಾವ ವನ್ಯಜೀವಿ ಅಭಯಾರಣ್ಯವು ಬ್ರಹ್ಮಪುತ್ರ ಕಣಿವೆಯಲ್ಲಿ ಕಂಡುಬರುತ್ತದೆ? ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ. ಇದು ಬ್ರಹ್ಮಪುತ್ರ ಕಣಿವೆಯಲ್ಲಿ ಕಂಡುಬರುತ್ತದೆ. ಬ್ರಹ್ಮಪುತ್ರ ನದಿಯು ಯಾವ ಎರಡು ನದಿಗಳ ಸಂಗಮದಿಂದ ರೂಪುಗೊಂಡಿದೆ? ಬ್ರಹ್ಮಪುತ್ರ ನದಿ ಯಾವ ಎರಡು ನದಿಗಳ ಸಂಗಮದಿಂದ ರೂಪುಗೊಂಡಿದೆ? ಬ್ರಹ್ಮಪುತ್ರ ನದಿ ಇದು ಸಿಯಾಂಗ್ ಮತ್ತು ಲೋಹಿತ್ ನದಿಗಳ ಸಂಗಮದಿಂದ ರೂಪುಗೊಂಡಿದೆ. ಬ್ರಹ್ಮಪುತ್ರ ನದಿಯನ್ನು ಬಾಂಗ್ಲಾದೇಶದಲ್ಲಿ ಯಾವ ಹೆಸರಿನಿಂದ ಕರೆಯಲಾಗುತ್ತದೆ? ಬ್ರಹ್ಮಪುತ್ರ ನದಿಯನ್ನು ಬಾಂಗ್ಲಾದೇಶದಲ್ಲಿ ಜಮುನಾ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ಬ್ರಹ್ಮಪುತ್ರ ಕಣಿವೆಯು ಸರಾಸರಿ ಎಷ್ಟು ಕಿಲೋಮೀಟರ್ಗಳಷ್ಟು ಅಗಲವನ್ನು ಹೊಂದಿದೆ? ಬ್ರಹ್ಮಪುತ್ರ ಕಣಿವೆ ಇದು ಸರಾಸರಿ 80 ಕಿಲೋಮೀಟರ್ಗಳಷ್ಟು ಅಗಲವನ್ನು ಹೊಂದಿದೆ. ಪೂರ್ವ ಘಟ್ಟಗಳು ಪ್ರಾಥಮಿಕವಾಗಿ ಭಾರತದ ಯಾವ ಪ್ರದೇಶದಲ್ಲಿವೆ? ಪೂರ್ವ ಘಟ್ಟಗಳು ಭಾರತದ ಪೂರ್ವ ಭಾರತದಲ್ಲಿ ಕಂಡುಬರುತ್ತವೆ. ಪೂರ್ವ ಘಟ್ಟಗಳಲ್ಲಿನ ಅತಿ ಎತ್ತರದ ಶಿಖರ ಯಾವುದು? ಪೂರ್ವ ಘಟ್ಟಗಳಲ್ಲಿನ ಅತಿ ಎತ್ತರದ ಶಿಖರ.
ಆರ್ಮಕೊಂಡ ಇದು ಪೂರ್ವ ಘಟ್ಟಗಳಲ್ಲಿನ ಅತಿ ಎತ್ತರದ ಶಿಖರವಾಗಿದೆ. ಇದು ಒಟ್ಟು 1680 ಮೀಟರ್ ಎತ್ತರವಿದೆ. ಕೆಳಗಿನ ಯಾವ ನದಿಗಳು ಪೂರ್ವ ಘಟ್ಟಗಳ ಮೂಲಕ ಹರಿಯುತ್ತವೆ? ಗೋದಾವರಿ ನದಿ ಇದು ಪೂರ್ವ ಘಟ್ಟಗಳ ಮೂಲಕ ಹರಿಯುತ್ತದೆ. ಪೂರ್ವಘಟ್ಟಗಳು ಪ್ರಧಾನವಾಗಿ ಯಾವ ಹವಾಮಾನವನ್ನು ಅನುಭವಿಸುತ್ತವೆ? ಪೂರ್ವಘಟ್ಟಗಳು ಇವು ಪ್ರಧಾನವಾಗಿ ಉಷ್ಣವಲಯದ ಹವಾಮಾನವನ್ನು ಹೊಂದಿವೆ.